ಅಲ್ಲೇ ಮೂಳೂರು ಕರೆ nandalike ಶ್ರೀಕಾಂತ ಭಟ್ರ ನಂಬರ್ದಲ್ಲಿಗೆ ಅಡ್ಡೂರ್ ಕರೆ ಮಿಜಾರ್ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ಗೆ ಬಲ್ಲ ಮಲ್ಲರ ಫೈನಲ್ ಸಾಲೆ. ಅಡೂರ್ ಕರೆತ್ತ ಅಡೂರ್ ಕರೆತ್ತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ಸುರುತ್ತ ವರ್ಷದ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಸೊನ್ನೆ ಆರು ಹನ್ನೊಂದು ಮೂವತ್ತಾರು. nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿಗೆ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳಕೂಟದ ಬಲ್ಲಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎಲ್ಲನ ಗಿಡ ಏನಾರು ಮಿಜಾರ್ ಅಶೋಕ್ಪುರ ಶ್ರೀನಿವಾಸ್ ಗೌಡರು. ಎರಡನೇ ಬಹುಮಾನದ nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್.
ಬಿಡ್ತಾರೆ ಕೊಳಕ್ಕೆ ಇರುವತ್ತು ಊರ್ದಕ್ಲು ಚಂದ್ರ ಕರೆಟ್ ಸೂರ್ಯ ಕರೆಟ್ ವೇಣೂರು ಮೂಡುಕೋಡಿದಕ್ಲು ಬಲವ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯ ಕರೆತ ಸೂರ್ಯ ಕರೆತ ಸೂರ್ಯ ಕರೆತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತ ಒಂದನೇ ನಂಬರ್ದಲ್ಲಿ ಮುಪ್ಪತ್ತೊಂದನೇ ವರ್ಷದ ವೇಣೂರು ಪರಮಣ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಚಂದ್ರ ಕರೇಟ್ ಬತ್ತನ ಕೊಳಕಿರುತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅನ್ನರ್ಲಿಗೆ ಬಲ್ಲದ ಮಲ್ಲ ವಿಭಾಗದ ಇನ್ನಿದ ಕೂಟದ ಎರಡನೇ ಬಹುಮಾನ. ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಸೊನ್ನೆ ಎರಡು. ಒಂದನೇ ಬಹುಮಾನದ ತೀರ್ಪೋಡಿನ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರಿ. ಎರಡನೇ ಬಹುಮಾನದ ತೀರ್ಪೋಡಿನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅನ್ರನ ಬಲ್ಲದ ಮಲ್ಲರ ಗಿಡ ಏನಾರೆ ಕೊಳಕಿರುವತ್ತೂರು ಆನಂದಿರು. ವೇಣೂರು ಮೂಡು ಕೋಡಿ ದಕ್ಲು ವಿಕ್ರಮ ಕರೇಟ್ ವಿಜಯ ಕರೇಟ್ ಕೊಳಕೆ ಇರುವತ್ತೂರು ದಕ್ಲು ಬಲ್ಲದ ಮಲ್ಲ ಎರ್ಲೇನ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ದಲ್ಲಿ ಮುಪ್ಪತ್ತ ಏಳನೇ ವರ್ಷದ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಳುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಅರವತ್ತ ಎಂಟು. ವಿಜಯ ಕರೇಟ್ ಬತ್ತಿನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಎರಡನೇ ನಂಬರ್ದಲ್ಲಿ ಉಬಾರದ ಕೂಟದ ಬಲ್ಲದಮಲ್ಲ ವಿಭಾಗದ ರಡ್ಡನೇ ಬಹುಮಾನ ಹನ್ನೊಂದು ಎಂಬತ್ತಾರು. ಒಂದನೇ ಬಹುಮಾನದ ತೀರ್ಪು ಪಡೆಯನ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಎರಡನೇ ನಂಬರ್ ಗಿಡ ಏನಾರೆ ಕೊಳಕಿರುವತ್ತೂರು ಆನಂದಿರ್.
ಲವಕರೆ ವೇಣೂರು ಮೂಡುಕೋಡಿಗೆ ಕುಶಕರೆ ಎರ್ಮಾಳಗಿ. ಲವಕರೆತ್ತ ಲವಕರೆತ್ತ ಹನ್ನೊಂದು ಮೂವತ್ತ ಮೂರು ಲವಕರೆತ್ತ ವೇಣೂರು ಮೂಡುಕೋಡಿ ಗಣೇಶ ನಾರಾಯಣ ಪಂಡಿತರ್ನ ಎರಡು ಎಪ್ಪತ್ತೊಂಬತ್ತು ಕುಶಕರೆತ್ತ. ಹನ್ನೊಂದು ಮೂವತ್ತ ಮೂರು ಭಾಗವಹಿಸದನ ಪದ್ನಾಜತ ಬಲದ ಮಲ್ಲ ವಿಭಾಗದ ಇರಲಿ ದಾದಾವಡ ಪನ್ಲೆ ಅಲ್ಪ ಬಲದ ಮಲ್ಲ ವಿಭಾಗಡು ಒಂದನೇ ಬಹುಮಾನದ ಗೌರವದ ತೀರ್ಪಡೆದನಾಗ್ಲೇ ವೇಣೂರು ಮೂಡುಕೋಡಿ ಗಣೇಶ ನಾರಾಯಣ ಪಂಡಿತರ್ನಿರ್ಲು ರಟ್ಟು ಪವನ್ ಕುಶಕರೆಟ್ ಬತ್ತನ ಎರ್ಮಾಳ್ ರೋಹಿತ್ ಹೆಗ್ಡೆರ್ನಿರ್ಲಗಿ ನಿತ್ತ ಕೂಟದ ಬಲದ ಮಲ್ಲ ವಿಭಾಗದ ರಟನೆ ಬಹುಮಾನ ಒಂಜಿ ಪವನ್. ಒಂಜನೇ ಬಹುಮಾನ ಪಡೆದನ ವೇಣೂರು ಮೂಡುಕೋಡಿ ಗಣೇಶ ನಾರಾಯಣ ಪಂಡಿತರನ್ನ ಎರ್ಲೆನ್ ಗಿಡ್ತನಾರು ಬಂಬ್ರಾಣ ಬೈಲು ಒಂದಿದ್ ಶೆಟ್ರು ಒಂದು ಚಪ್ಪಾಳಿಜ. ರಟನೆ ಬಹುಮಾನ ತೀರ್ಪಡೆನ ಎರ್ಮಾಳ್ ರೋಹಿತ್ ಹೆಗ್ಡೆರ್ ಎರ್ಲೆನ್ ಗಿಡ್ತನಾರು ಕಕ್ಕೆಬದವು ಪೆರಂಗಾಲು ಕೃತಿಕ್ ಗೌಡಿರಿ.
nandalike ಶ್ರೀಕಾಂತ ಭಟ್ರ ಒಂದಿನ ನಂಬರ್ದಲ್ಲಿ ಕರಿಯ ದೇಸಿಂಗರಾಯಕರ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದಿನ ನಂಬರ್ದಲ್ಲಿಗೆ ಬುಳಿಯ ದೇಸಿಂಗರಾಯಕರ ಬಲದ ಮಲ್ಲರ ಫೈನಲ್ ಸ್ಪರ್ಧೆ. ಕರಿಯ ದೇಸಿಂಗರಾಯಕರತ್ತ ಕರಿಯ ದೇಸಿಂಗರಾಯಕರತ್ತ nandalike ಶ್ರೀಕಾಂತ ಭಟ್ರನ ಒಂದಿನ ನಂಬರ್ದಲ್ಲಿಗೆ ಬಳಕುಂಜದ ಸುರೂತ ವರ್ಷದ ಬುಳಿಯ ದೇಸಿಂಗರಾಯ ಕರಿಯ ದೇಸಿಂಗರಾಯ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಎಪ್ಪತ್ತ ಎರಡು ಹನ್ನೊಂದು ಎಂಬತ್ತ ಒಂದು. ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿಗೆ ಬಳಕುಂಜ ಕಂಬಳದ ಸುರೂತ ವರ್ಷದ ಬಲ್ಲವಲ್ಲ ವಿಭಾಗದ ರಡ್ಡನೇ ಬಹುಮಾನ.
ಒಂದನೇ ಬಹುಮಾನದ nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಐನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ರ ಒಂದನೇ ನಂಬರ್ದಲ್ಲಿ ಗಿಡ ಐನಾರು ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡ್ರ.
ಮಿಜಾರ್ ಪ್ರಸಾದ್ ನಿಲಯದ ವಿಕ್ರಮ ಕರೆಟ್, nandalike ದಕ್ಕಲು ವೀರ ಕರೆಟ್. ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪನ್ಪೆ ಪನ್ಪೆ ಸಮ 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 ಹನ್ನೊಂದು ಐವತ್ತ ಎರಡು.
ಕಡಂಬೇರಿ ಕಮಲ ಸಮಿತಿ.
ಮಿಜಾರ್ ಪ್ರಸಾದ್ ನಿಲಯದಕ್ಕಲು ವಿಕ್ರಮ ಕರೆಟ್, ವೀರ ಕರೆಟ್, nandalike ದಕ್ಕಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ ಹೊಕ್ಕಾಡಿ ಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ನಲವತ್ತೊಂಬತ್ತು. ವೀರ ಕರೆಟ್ ಬತ್ತನ nandalike ಶ್ರೀಕಾಂತ್ ಭಟ್ರನ ಎರಡನೇ ನಂಬರ್ದಲ್ಲಿಗೆ ಹೊಕ್ಕಾಡಿ ಗೋಳಿ ಕಂಬಳದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆದ ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿ ಗಿಡನಾರು ಮಿಜಾರ್ ಅಶ್ವತ್ಥಪುರ ಶ್ರೀನಿವಾಸ ಗೌಡಿರಿ. ಎರಡನೇ ಬಹುಮಾನದ ತೀರ್ಪು ಪಡೆನ nandalike ಶ್ರೀಕಾಂತ್ ಭಟ್ರನ ಎರಡನೇ ನಂಬರ್ದಲ್ಲಿ ಗಿಡನಾರು ನಕ್ರೆ ಪವನ್ ಮಡಿವಾಳ್ರಿ.
ಮಂತೊಂದುಲ್ಲ ಬೈದಿನಂಚಿನ ರಡ್ಡು ಜನ ಕಂಬಳಾಭಿಮಾನಿಗಳಿಗೆ ಶ್ರೀಯುತ ರಶ್ಮಿತ್ ಶೆಟ್ಟಿ ಬೊಕ್ಕ ರಾಜೇಶ್
nandalike ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂಜನೇ ನಂಬರ್ ದೇರ್ಲು.
nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಬಲ್ಲ ಮಲ್ಲರ್ಲು.
ನಿಕ್ಲೆಗೆ ಉಡಲ್ ಜಿಂಜಿನ ಸೊಲ್ಮೆ ಸಂದೈತ ಮಂತೊಂದುಲ್ಲ.
ಹದಿಮೂರನೇ ವರ್ಷದ ಮೂಡೂರು ಪಡೂರು ಜೋಡುಕರೆ ಕಂಬಳದ ಬಲ್ಲ ಮಲ್ಲ ವಿಭಾಗದ ಒಂದನೇ ಬಹುಮಾನ nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲೆಗೆ ಹನ್ನೊಂದು ನಲ್ವತ್ತ ಒಂಬತ್ತು. ಖುಷಿ ಆತ ನುಂಜಿ ಚಪ್ಪಾಳೆ ಬಟ್ಲಣ್ಣ ಒತ್ತಾಯದ ಆಲೇಜಿನೆಟ್.
ಅಂದು
ಒಂದನೇ ಬಹುಮಾನ ಪಡೆದ nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲೆನ ಗಿಡ ಏನಾರೆ ಬಂಬ್ರಾಣ ಬೈಲು ಒಂದಿತ್ ಶೆಟ್ರೆ.
ಅರೆನ ಸಮಸ್ತ ಕಂಬಳಾಭಿಮಾನಿ ಬಂಧುಲ ಪರವಾದ ಆತ್ಮೀಯವಾದ ಸ್ವಾಗತ
nandalike ಶ್ರೀಕಾಂತ ಭಟ್ರನ ಬಲದ ಮಲ್ಲ ಎರಡನೇ ನಂಬರ್ದ.
nandalike ಶ್ರೀಕಾಂತ ಭಟ್ರ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು.
ಮಂತೊಂದುಲ್ಲ.
ಹದಿಮೂರನೇ ವರ್ಷದ ಓಡೂರು ಪಡೂರು ಜೋಡುಕರೆ ಕಮಲಗೂಡದ ಬಲಮಲ್ಲ ವಿಭಾಗದ ಎರಡನೇ ಬಹುಮಾನ ಹನ್ನೆರಡು ನಲವತ್ತ ಒಂದು. ಹನ್ನೆರಡು ನಲವತ್ತ ಒಂದು.
ಚಿಣ್ಣರ ಲೋಕ
nandalike ಶ್ರೀಕಾಂತ ಭಟ್ರನ ರಡ್ನೇ ನಂಬರ್ ದರ್ಲಿನ ಎರಡನೇ ಬಹುಮಾನದ ಎರಡನೇ ನಂಬರ್ ದರ್ಲಿನ ಗಿಡ ಇನ್ನಾರೆ ಕಾವೂರು ದೋಟ ಸುದರ್ಶನ್. nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲಿ ಮೂಡಾಯ್ದ ಕರೆಕ್ಟ್. ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ ದರ್ಲಿ ಪಟ್ಟಾಯ್ದ ಕರೆಕ್ಟ್. ಬಲ್ಲ ವಿಭಾಗದ ಫೈನಲ್ ಸ್ಪರ್ಧಾ. ಸಮ ಸಮ. nandalike ಶ್ರೀಕಾಂತ ಭಟ್ರ ಮೂಡಾಯ್ದ ಕರೆ ಪಟಾಯ್ದ ಕರೆ ಮಿಜಾರ್ ಪ್ರಸಾದ್ ನಿಲಯಗೆ ಬಲಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಭುಜ ನಂಬರ್ ತರಲಿಕ್ಕೆ ಕಟ್ಪಾಡಿ ಬೋರ್ಡದ ಮೂಡುಪಡು ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ತೊಂಬತ್ತೊಂಬತ್ತು ಹನ್ನೆರಡು ಇಪ್ಪತ್ತ ಮೂರು. ಒಂದನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರನ್ನ ಭುಜನ ನಂಬರ್ ಗಿಡ ಏನಾರೆ ಮಿಜಾರೇಶ್ವರ ಶ್ರೀನಿವಾಸ್ ಗೌಡರೇ. ಮುಡಾಯ್ದ ಕರೆಕ್ಟ್ ಬತ್ತನ nandalike ಶ್ರೀಕಾಂತ ಭಟ್ರ ಭುಜನ ನಂಬರ್ದ ಬಲಮಲ್ಲರ್ಲಿಗೆ ಕಟ್ಪಾಡಿ ಬೋರ್ಡದ ಮೂಡುಪಡು ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ nandalike ಶ್ರೀಕಾಂತ ಭಟ್ರಿಗೆ ದೇವಪೂಂಜಕರೆ ಹರಕಳ ಕೈಡಾಗುತ್ತೆ ಮಿಥುನ್ ಅಮರಾಯ್ಕಲ ಮುಂದಿನ ನಂಬರ್ ತರಲಿಕ್ಕೆ ಸಂಕ ಪೂಂಜಕರ ಬಲ್ಲಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸಮ ಸಮ. ಅಲ್ಲೇ nandalike ಶ್ರೀಕಾಂತ ಭಟ್ರ ದೇವಪೂಂಜ ಕರೆಕ್ಟ್ ಹರಕಳ ಕೈಡಾಲ್ ಗೊತ್ತದಾಗಲೇ ಸಂಕ ಪೂಂಜ ಕರೆಕ್ಟ್. ಬಲ್ಲಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ದೇವಪೂಂಜ ಕರೆತ್ತ ದೇವಪೂಂಜ ಕರೆತ್ತ nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ತರಲಿಕ್ಕೆ ವಾಮಂಜೂರ್ ತಿರುವೈಲ್ ಗೊತ್ತು ನವೀನ್ ಚಂದ್ರಾಳ್ವರ ನೆತ್ತ ನಡಪನನ್ನ ಸಂಕಪೂಂಜ ದೇವಪೂಂಜ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರು ಕಾವೂರು ದೋಟ ಸುದರ್ಶನರೇ. ಸಂಕಪೂಂಜ ಕರೆಕ್ಟ್ ಬತ್ತನ ಹರಕಳ ಕೈಡಲ್ ಗೊತ್ತು ಮಿಥುನ್ ಯಮರೈಕಲ್ನ ಒಂದನೇ ನಂಬರ್ ತರಲಿಕ್ಕೆ ವಾಮಂಜೂರ್ ತಿರುವೈಲ್ ಗೊತ್ತು ಸಂಕಪೂಂಜ ದೇವಪೂಂಜ ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಹರಕಳ ಕೈಡಲ್ ಗೊತ್ತು ಮಿಥುನ್ ಯಮರೈಕಲ್ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ವಿಜಾರೇಶ್ವರಪುರ ಶ್ರೀನಿವಾಸ್ ಗೌಡರು. nandalike ಶ್ರೀಕಾಂತ ಭಟ್ರಲ್ಲೂ ಕಾಂತ ಬರ ಕರೆಕ್ಟ್. ಕೊಳಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾರ ಬುಧಬರ ಕರೆಕ್ಟ್. ಬಲಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಬುಧಬಾರ ಕರತ್ತ ಬುಧಬಾರ ಕರತ್ತ ಕೊಳಕೇರುವತ್ತರ್ ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರನ ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟಡೆ ಬಲ್ಲಮಲ್ಲ ವಿಭಾಗಡೆ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪೈನ ಕೊಳಕೇರುವತ್ತರ್ ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಎರ್ಲಗಿಡೈನಾರೆ ಕೊಳಕೇರುವತ್ತರ್ ಆನಂದರೇ. ಹನ್ನೊಂದು ಅರವತ್ತ ನಾಲ್ಕು ಹನ್ನೊಂದು ತೊಂಬತ್ತ ನಾಲ್ಕು. ಕಾಂತಾಬಾರ ಕರಡ್ಬತ್ನ nandalike ಶ್ರೀಕಾಂತ ಭಟ್ನ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲಿಗೆ ಇತಿಹಾಸ ಪ್ರಸಿದ್ಧ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರು.
ಕೊಡ್ತಾರೆ
ಕೋಟಿಕರ nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿಗೆ ಚೆನ್ನೈಕರ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಲ್ಲರ್ನರ್ಲಿಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದರ್ಲಿಗೆ ಮುಪ್ಪತ್ತೊಂದನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ. ಹನ್ನೊಂದು ಅರವತ್ತೆಂಟು ಹನ್ನೆರಡು ಇಪ್ಪತ್ತಾರು. ಚೆನ್ನೈ ಕಡ್ಬತ್ತನ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ವಲ್ಲರ್ನ ಬಲ್ಲ ಮಲ್ಲರ್ಲೆಗೆ ಮುಪ್ಪತ್ತೊಂದನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಬಲ್ಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲ್ಲ ಮಲ್ಲರನ್ ಗಿಡ ಬೈಂದೂರು ಮಂಜುನಾಥ್ ಗೌಡರು. ಎರಡನೇ ಬಹುಮಾನದ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳರ್ನ ಬಲ್ಲ ಮಲ್ಲರ ಗಿಡ ಏನಾರು ಬಾರಾಡಿ ನತೇಶರ್. ನನ್ನ ಊರುಡು ಆ
ಕೊಡ್ತಾರೆ. nandalike nandalike ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ದ ಬಲದ ಮಲ್ಲರ್ಲು
nandalike nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲು ಅಡವೆ ನಂದಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ತೊಂಬತ್ತೊಂಬತ್ತು. ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನದ nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ಒಂದೇ ಶೆಟ್ರೆ.
ಕೊಡ್ತಾರೆ. nandalike nandalike ಶ್ರೀಕಾಂತ್ ಭಟ್ರನ ಎರಡನೇ ನಂಬರ್ದ ಬಲದ ಮಲ್ಲರ್ಲು
nandalike ಶ್ರೀಕಾಂತ ಭಟ್ರ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು ಅಡವೆ ನಂದಿಕೂರ್ದ ಮುಪ್ಪತ್ತೊಂದನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಡೆ ರಡ್ಡನೇ ಬಹುಮಾನ. ಎರಡನೇ ಬಹುಮಾನ ಪಡೆಯಿನ nandalike ಶ್ರೀಕಾಂತ ಭಟ್ರನ ಇರ್ಲಿನ ಗಿಡ ಏನಾರೆ ಕಾವೂರು ದೋಟ ಸುದರ್ಶನ್ ರೇ.
ಕೊಡ್ತಾರೆ.
ಲವಕರೆ nandalike ಗೆ ಕುಶಕರೆ ಕೊಳಕೆ ಇರುವತ್ತವರೆಗೂ. ಲವಕರತ್ತ ಲವಕರತ್ತ ಹನ್ನೆರಡು ಮೂವತ್ತಾರು ಹನ್ನೆರಡು ನಲವತ್ತು. ಲವಕರತ್ತ nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಜೆಗೆ ಬಲದ ಮಲ್ಲ ವಿಭಾಗಡು ಭಾಗವಹಿಸಿದ ಇಪ್ಪತ್ತ ಮೂರು ಜೊತೆ ಇರಲಿಡಿ ಒಂದನೇ ಬಹುಮಾನ nandalike ಶ್ರೀಕಾಂತ ಭಟ್ರನಿರ್ಲಿಗೆ. ಇರುವನೇ ವರ್ಷದ ಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಒಂದನೇ ನಂಬರ್ ತಿರ್ಲಿಗೆ. ಒಂದನೇ ಬಹುಮಾನದ ತೀರ್ಪಡೆಯ nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತಿರ್ಲಿ ಬಲ್ಲುಡು ಗಿಡ್ತಿನಾರೆ ಬೊಮ್ರಾಣ ಬೈಲು ಒಂದು ಶೆಟ್ರು. ಮೊದಲೇ ಏರು ಚಪ್ಪಾಳೆ ಜೊತೆ ಮಲ್ಲೇಜ್. ಎರಡನೇ ಬಹುಮಾನದ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಒಂದನೇ ನಂಬರ್ ತೆರಲಿ ಗಿಡ್ತಿನಾರೆ ಕೊಳಕೆ ಇರುವತ್ತೂರು ಆನಂದರಿ.
nandalike ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂದನೇ ನಂಬರ್ ದರ್ಲು.
nandalike ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ಒಂದನೇ ನಂಬರ್ದಲ್ಲಿ ಏಳನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋರು ಕರೆ ಕಂಬಳಕೂಟದ ಒಂದನೇ ಬಹುಮಾನ. ಹನ್ನೊಂದು ಮೂವತ್ತ ಏಳು ವರ ಚಪ್ಪಾಳೆ ಕೊಡೋಣ. ಇನ್ನಿದ ಕಂಬಳದ ಸೂಪರ್ ಟೈಮಿಂಗ್, ಏಳನೇ ವರ್ಷದ ಕಂಬಳದ ಸೂಪರ್ ಟೈಮಿಂಗ್ nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತಿರಲು ದಾಖಲೆ ಮಲ್ದ. ಕಂಬಳ ಕ್ಷೇತ್ರದ ಒಂದೊಂಜಿ ಸಂಗತಿಲ್ಲ, ಒಂದೊಂದು ದಾಖಲೆ ಲಾಪ. ಒಂದನೇ ಬಹುಮಾನದ ತೀರ್ಪು ಪಡೆಯನ nandalike ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಗಿಡ ನಾರಿ ಬೊಂಬಾಳ ಬೈಲು ವಂದಿತ್ ಶೆಟ್ರು ಓಯರ್ ಸಾಧ್ಯ ತೋಜೊಂದಿಜ್ಜಿ.
nandalike ಶ್ರೀಕಾಂತ ಭಟ್ರನ ಬಲದ ಮಲ್ಲ ಮೂಜನೇ ನಂಬರ್ ದರ್ಲು.
nandalike ಶ್ರೀಕಾಂತ ಭಟ್ರನ ಬಲ್ಲದ ಬಲ್ಲ ಮೂರನೇ ನಂಬರ್ದಲ್ಲಿ ಏಳನೇ ವರ್ಷದ ಕುಡ್ಲದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೋಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ.
ಸಮಯ ಬಂಡಿಜರ್ಗೆ
ಪಣ್ಕ ಮಾರಾಯರೆ ದಮ್ಮುದೇ ನೋಡ್ತ ನಿಕ್ಲಿಗೆ ಆತ ಅಮಸರದ ಅದ ಪದ್ರಾಡ್ ಪತ್ತು ಟ್ವೆಲ್ ಪಾಯಿಂಟ್ ಒನ್ ಜೀರೋ.
ಅಯ್ಯೋ ನಮನ ತಮ್ಮ ಬಿಟ್ರೆ ಹಾಕೋ ಬಿಡೋಡೆ. ಆ ಆ
nandalike ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪು ಪಡೆಯನ nandalike ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ ಗಿಡ ಏನಾರೆ ಕಾವೂರ್ ದೋಟ ಸುದರ್ಶನ್ ರೇ ಕೊಡ್ತಾರೆ.
ಆಲವರ್ತಾರೆ.
ಕೊಳಕ್ಕೆ ಇರುವತ್ತೂರು ದಕ್ಕಲು ಮುಡಾಯಿ ಕರೆಕ್ಟ್ ಪಡ್ಡಾಯಿ ಕರೆಕ್ಟ್ ಮಾಡದಕ್ಕಲು ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ ಪಡ್ಡಾಯಿ ಕರೆತ್ತ. ಅಣ್ಣ ಅಣ್ಣ ನಂಬರ್ ಓಕೆ. ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಮಾಳ ಆನಂದ ನಿಲಯ ಶೇಖರೆಯ ಶೆಟ್ಟರ್ಲೆಗೆ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಲ್ಲದ ಮಲ್ಲು ವಿಭಾಗದ ಒಂದನೇ ಬಹುಮಾನ. ಹನ್ನೆರಡು ಮೂವತ್ತು, ಹನ್ನೆರಡು ಮೂವತ್ತಾರು. ಮೂಡಾಯ್ದ ಕರೆಕ್ಟ್ ಬತ್ತನ ಕೊಳಕಿಯೂರತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಉಯರ ನಂಬರ್ದಲ್ಲಿ ಬಲ್ಲದ ಮಲ್ಲ ವಿಭಾಗದ ಮೂಲ್ಕಿ ಸೀಮೆದ ಅರಸು ಕಂಬಳದ ರಟನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಮಾಳಾನಂದ ಶೇಖರ ಶೆಟ್ಟರ್ನ ಬಲ್ಲದ ಮಲ್ಲ ಗಿಡನಾರೆ ಪಟ್ಟೆ ಗುರುಚರಣ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯ ಕೊಳಕಿರುತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಒಂದನೇ ನಂಬರ್ದಲ್ಲಿ ಗಿಡ ಕೊಳಕಿರುವತ್ತೂರು ಆನಂದಿರೇ.
ಚೆನ್ನೈ ಕರೆ ಕೊಳಚೂರ್ದಗಲೆಗೆ ಕೋಟಿಕರೆ ಹರೆಕಳದಗಲೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ ಎರಡನೇ ನಂಬರ್ ದರ್ಲೆಗೆ ಇವತ್ತೊಂದನೇ ವರ್ಷದ ಮೋಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಕೋಟಿ ಕರಡು ಬತ್ತನ ಹರಕಳ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ್ನ ಎರಡನೇ ನಂಬರ್ ದರ್ಲೆಗೆ ಇವತ್ತೊಂದನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ ಎರಡನೇ ನಂಬರ್ ದರ್ಲೆ ಗಿಡ ಏನಾರೆ ಬಜಗೋಲಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಎರಡನೇ ಬಹುಮಾನದ ಹರಕಳ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ್ ಎರಡನೇ ನಂಬರ್ ದರ್ಲೆ ಗಿಡ ಏನಾರೆ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್. ನಮ್ಮಲ್ಲ ಸೂರ್ಯಕ್ಕರ ಪದವು ಕರ್ನಾಟಕಗೆ ಚಂದ್ರಕರೆ ಕೊಳಕಿರುವತ್ತರು ಹೇಗೆ? ಸಮ ಸಮ ಒಂದು ಎರಡು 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 ಒಂದು ಎರಡು ಎರಡು ಎರಡು. ಸೂರ್ಯಕ್ಕರ ಬಲವು ಕರ್ನಾಟಕಕ್ಕೆ ಚಂದ್ರಕರೆ ಕೊಳಕಿರುವತ್ತರ್ಗು ಬಲವಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ.
ಚಂದ್ರಕರತ್ತ ಚಂದ್ರಕರತ್ತ ಕೊಳಕ್ಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರನ್ನ ಒಂದನೇ ನಂಬರ್ದಲ್ಲೂ ಮುಪ್ಪತ್ತೇಳನೇ ವರ್ಷದ ಬಾರಾಡಿ ಬೋರ್ಡದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಒಂದನೇ ಬಹುಮಾನ. ಸೂರ್ಯ ಕರಡು ಬತ್ತನ ಪದವು ಕರ್ನಾಟಕ ಪ್ಲೇವಿಡಿ ಸೋಜರ್ನ ಬಲ್ಲದ ಮಲ್ಲರ್ಲಿಗೆ ಮುಪ್ಪತ್ತೇಳನೇ ವರ್ಷದ ಬಾರಾಡಿ ಬೋರ್ಡದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕೊಳಕೆ ಇರುವತ್ತೂರು ಆನಂದರೆ. ಎರಡನೇ ಬಹುಮಾನದ ಪದವು ಕರ್ನಾಟಕ ಪ್ಲೇವಿಡಿ ಸೋಜರ್ ನೆರಳಿನ ಗಿಡ ಏನಾರು ಬಾರಾಡಿ ನತೇಶರೇ.
ಪಾಪ ಕುಲ್ಲುದು ಲಕ್ಕಿರ
ಕೊಡ್ತಾರೆ
ಕೊಡ್ತಾರೆ. nandalike ತಗಲೆ ರಾಜ ಕರೆಕ್ಟ್, ಮಾಳದಗಲೆ ಮಹಾರಾಜ ಕರೆಕ್ಟ್. ರಾಜ ಕರೆತ್ತ ರಾಜ ಕರೆತ್ತ ಒಂಬತ್ತು ಐವತ್ತ ಒಂದು ಹತ್ತು ಇಪ್ಪತ್ತ ಒಂದು. ರಾಜಕರೆತ nandalike ಶ್ರೀಕಾಂತ ಭಟ್ರನ ಮೂರನೇ ನಂಬರ್ ತರ್ಲಗೆ ಸುರೂತ ವರ್ಷದ ಬೆಂಗಳೂರುದ ರಾಜ ಮಹಾರಾಜ ಕರೆತ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ರಡ್ಡು ಪವನೆ ಒಂದು ಲಕ್ಷ. ಒಂದನೇ ಬಹುಮಾನವನ್ನು ಪಡೆಯಿನ nandalike ಶ್ರೀಕಾಂತ ಭಟ್ರನ ಎರಡನೇ ಬಲ್ಲು ಹುಡುಗಿರ್ತಾನೆ ಬಂಬ್ರಾಣ ಬೈಲು ಒಂದು ಶೆಟ್ರು ಅರ್ಧ ಪವನ.
ಉಡ್ತಾರೆ nandalike ಶ್ರೀಕಾಂತ ಭಟ್ರನ ಮೂಜಿನ ನಂಬರ್ ಇರಲು ಸತ್ಯ ಕರೆಕ್ಟ್ ಧರ್ಮ ಕರೆಕ್ಟ್ ಕೊಳಕೆ ಇರುತ್ತು ಭಾಸ್ಕರ ಸುಬ್ಬಯ್ಯ ಕೋಟೆ ಎರಡನೇ ನಂಬರ್ ಇರಲು ಬಲ್ಲದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ಧರ್ಮ ಕರೆತ್ತ ಧರ್ಮ ಕರೆತ್ತ ಧರ್ಮ ಕರೆತ್ತ ಹನ್ನೆರಡು ಹದಿನಾಲ್ಕು ಹನ್ನೆರಡು ಹದಿನೇಳು. ಧರ್ಮ ಕರೆತ್ತ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಎರಡನೇ ನಂಬರ್ದಲ್ಲಿ ಪತ್ತೊಂದನೇ ವರ್ಷದ ಕಕ್ಕೆ ಪದವದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ.
ಸತ್ಯ ಕರೆಟ್ ಬತ್ತಿನ nandalike ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ ಬಲ್ಲದ ಮಲ್ಲ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ನಂಬರ್ ನಂಬರ್ದ ತೀರ್ಪು ಪಡೆಯನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಎರಡನೇ ನಂಬರ್ದ ಗಿಡನಾರೆ ಕೊಳಕಿರುವತ್ತೂರು ಆನಂದಿರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ nandalike ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲಿ ಗಿಡನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರು.